ಸೊ ಈ ಕಡೆ ಇವಾಗ ಇರೋದು ಎಲ್ಲ ಕುರ್ಬಾನಿ ಮರಿ ಸರ್. ಎರಡಲ್ಲೂ ಇದೆ ಈ ಕಡೆ ಎಲ್ಲ ಎರಡಲ್ಲೂ ಮರಿ. ಮತ್ತೆ 45 ಕೆಜಿಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ ಈ ಕಡೆ ಇದೆಲ್ಲ. ಮತ್ತೆ ಇದು ಎಲ್ಲ ಹೊಸ ಮಾಡಿರೋದು, ಯಾಕಂದ್ರೆ ಕುರಿ ಜಾಸ್ತಿ ಗಲೀಜಾಗ್ಬಿಡುತ್ತೆ. ಕೆಳಗಡೆ ನೀವು ನೋಡಿದ್ದೀರ, ಅದು ಮೇಲೆ ಅಂದ್ರೆ ಹೈಟೆಕ್ ಅಂದ್ರೆ ಜಾಸ್ತಿ ಗಲೀಜಾಗಲ್ಲ. ಈ ಕಡೆ ಎಲ್ಲ ಪ್ಲಾಸ್ಟಿಕ್ ಪ್ಯಾಲೆಟ್ ಹಾಕಿದ್ದೀನಿ. ಕುರಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು, ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಮ್ಯಾನ್ ಪವರ್ ಚೆನ್ನಾಗಿ ಕಮ್ಮಿ ಇದ್ರೂ ಮೇಂಟೈನ್ ಮಾಡ್ಬೋದು. ಇದು ಸೇಲ್ಸ್ಗೆ ಇಟ್ಟಿದ್ದೀನಿ ಸರ್ ಬಕ್ರೀದ್ಗೋಸ್ಕರ.
ಓಕೆ, ಇದು ಯಾರು ತಂದು ಕೊಟ್ಟು
ತಂದು ಕೊಟ್ಟಿದ್ದಾರೆ ಇಲ್ಲ, ಎಲ್ಲ ಅದು ಸೆಕ್ಷನ್ ಬೇರೆ ಇದೆ, ಅದು ಸೆಪ್ರೇಟ್ ಆಗಿಬಿಡುತ್ತೆ. ಅದು ಮೇಲೆ ತೋರಿಸಿದ್ದೀನಿ ಅಲ್ವಾ, ಆ ಕಡೆ ಇರೋದು ಮತ್ತೆ ಇದು ಕೆಳಗಡೆ ಇರೋದು ಪಲೈ ಸೆಕ್ಷನ್, ಈ ಕಡೆ ಎಲ್ಲ ಇರೋದು ಎಲ್ಲ ಸೇಲ್ಸ್ ಸೆಕ್ಷನ್. ಇದು
ಸೇಲ್ ಸೆಕ್ಷನ್ ಅಂತಂದರೆ ಇಲ್ಲಿ ಬಂದು ಯಾರು ಬೇಕಾದ್ರೂ ತಗೊಂಡು
ಯಾರು ಬೇಕಂದ್ರೆ ತಗೊಂಡೋಗ್ಬೋದು. ಮತ್ತೆ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಜಾಗ ಇಲ್ಲ ಅಂತ ನಮ್ಮ ಹತ್ರನೂ ಬಿಟ್ಟು ಹೋಗ್ತಾರೆ. ಹಬ್ಬ ಇರೋದು ಒಂದು ವಾರ ಇದೆ, ಒಂದು 2-3 ದಿವಸ ಇದೆ ಅಂದ್ರೆ ತಗೊಂಡು ಹೋಗ್ತಾರೆ ಸರ್.
ಇದೆ ಸರ್. ಈ ಸೆಕ್ಷನಲ್ಲಿ ಎಷ್ಟಿದೆ?
ಈ ಸೆಕ್ಷನ್ ಅಲ್ಲಿ ಇವಾಗ 75 ಇದೆ ಸರ್. ಇದು 75 ಮರಿ ಇದೆ, ಬೇರೆ ಬೇರೆ ವೇಟ್ಸ್ ಅಲ್ಲಿ ಎಲ್ಲ ಎರಡಲ್ಲೂ ಇರೋದು.
ಓಕೆ, 75. ಓಕೆ, ಎಲ್ಲ ಎರಡಲ್ಲೂ
ಮತ್ತೆ ವೇಟ್ ವೈಸ್ ಇದು ಸೆಗ್ರಿಗೇಟ್ ಮಾಡಿದ್ದೀನಿ. ಇದು 45 ಕೆಜಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು 1 2, ಇದು 2 ರೋ 45 ಕೆಜಿದು ಇದೆ. ಇದು 45ರಿಂದ 50 ಕೆಜಿ, ಇದೆಲ್ಲ 50 ಕೆಜಿ 55 ಕೆಜಿ ಮೇಲೆ ಇರೋದು. ಈ ಕಡೆ ಇದು 2 ಸೆಕ್ಷನ್. ಈ ಕಡೆ ಇರೋದು ಎಲ್ಲ 60-65 ಕೆಜಿದು ಮರಿ ಇರೋದು. ಸೇಲ್ಸ್ ಆಗಿರೋದು ಕುರಿ ನಾನು ಮಿಕ್ಸ್ ಮಾಡಲ್ಲ, ಅದು ಬೇರೆ ಪಲೈ ಸೆಕ್ಷನ್ಗೆ ಹೋಗ್ಬಿಡುತ್ತೆ. ಮೇಲೆ ತೋರಿಸಿದ್ದೀನಲ್ಲ ಮೇಲೆ, ಮತ್ತೆ ಇದು ಕೆಳಗಡೆ ಇನ್ನೊಂದು ಸೆಕ್ಷನ್ ಇದೆ, ಅಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಅಲ್ಲಿ ಶಿಫ್ಟ್ ಆಗಿಬಿಡುತ್ತೆ ಅದು. ಸೇಲ್ ಆದ ತಕ್ಷಣ ನಾವು ಅಲ್ಲಿ ಶಿಫ್ಟ್ ಮಾಡಿಬಿಡ್ತೀನಿ. ಇಲ್ಲಾಂದ್ರೆ ಬೇರೆ ಕಸ್ಟಮರ್ ಬರ್ತಾರೆ, ಬಂದ್ಬಿಟ್ಟು ಈ ಕುರಿ ಚೆನ್ನಾಗಿದೆ, ಇದು ನಮಗೆ ಕೊಟ್ಬಿಡಿ, ಇದು ಕುಮ್ಮು ಚೆನ್ನಾಗಿದೆ, ಇದು ವೇಟ್ ಚೆನ್ನಾಗಿದೆ, ಲೆಂತ್ ಹೈಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ. ಮತ್ತೆ ಅದಕ್ಕೆ ಕನ್ಫ್ಯೂಷನ್ ಬೇಡ ಕಸ್ಟಮರ್ಗಂತ ನಾವು ಸೆಪ್ರೇಟ್ ಮಾಡಿಬಿಡ್ತೀನಿ.
ಯಾವ ತಳಿ ಸರ್ ಇದೆಲ್ಲ? ಎಲ್ಲಿರೋ
ಇದೆಲ್ಲ ಇರೋದು ಅಮೀನ್ಗಢ ತಳಿ ಸರ್.
ಅಮೀನ್ಗಢ ತಳಿ.
ಎಲ್ಲ ಅಮೀನ್ಗಢ ತಳಿ. ಬ್ಯಾಂಗ್ಳೂರಲ್ಲಿ ಜಾಸ್ತಿ ಕೇಳೋದು, ಇಷ್ಟಪಡೋದು ಅಮೀನ್ಗಢ ತಳಿ. ಇದು ಕುಂಬ್ ನೋಡಿ, ಇದು ಹೈಟ್ ಲೆಂತ್ ನೋಡಿ, ಇದು ಮತ್ತೆ ನಮ್ದು ಪ್ರೊಕ್ಯೂರ್ಮೆಂಟ್ಗೆ ನಮ್ದು ಕರ್ನಾಟಕದ ಬ್ರೀಡ್ ಇದು ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ ನಮ್ಮವರು.
ವೆಯ್ಟ್ ಚೆನ್ನಾಗಿ ಬರುತ್ತೆ.
ವೇಟ್ ಚೆನ್ನಾಗಿ ಬರುತ್ತೆ, ಕುಂಬ್ ಚೆನ್ನಾಗಿ ಬರುತ್ತೆ, ಹೈಟ್ ಲೆಂತ್ ಚೆನ್ನಾಗಿ ಬರುತ್ತೆ. ಮತ್ತೆ ಇನ್ನೊಂದು ನಮ್ದು ಬನ್ನೂರು ಕುಡಿ ಇದೆ, ಬಟ್ ಬನ್ನೂರು ಕುಡಿ ಅಷ್ಟು ಹೈಟ್ ಲೆಂತ್ ಏನು ಬರಲ್ಲ, ಅದು ಟೆಡ್ಡಿ ಬೇರ್ ಥರ, ಅದು ಬೇರೆ ಬೇರೆ ಜನ ಸ್ವಲ್ಪ ಇಷ್ಟಪಡ್ತಾರೆ. ಮತ್ತೆ ಇದು ಏನಕ್ಕೆ ಇದು ಸೆಲೆಕ್ಷನ್ ಮಾಡ್ತಾರೆ ಅಂದ್ರೆ ಹೈಟ್ ಲೆಂತ್ ಮತ್ತೆ ವೇಟ್ ಚೆನ್ನಾಗಿ ಬರುತ್ತೆ ಅಂತ.
ಸರ್, ತಂದಾಗ ಹೇಗಿದ್ದೋ ಈಗೆಲ್ಲ ಹೇಗಿದೆ ಸರ್ ಟಗರುಗಳು?
ಸರ್ ಇದು ನಮ್ದು ಬ್ರಾಂಚ್ 2 ಇದೆ ಅಲ್ವಾ, ನಾನು ಹೇಳಿದ್ದೀನಲ್ವಾ ಬ್ಯಾಡಿಗೆಯಲ್ಲಿ, ಅಲ್ಲಿಂದ ಬಂದಿರೋದು. ನಾವು ತಗೊಂಡ್ ಬರೋದು 25 ಕೆಜಿ ಮರಿ ಇರುತ್ತೆ. ಮತ್ತೆ ಸ್ವಲ್ಪ ಕುರಿ 10 ದಿವಸ ಸಾಕ್ತೀನಿ, ಸ್ವಲ್ಪ ಕುರಿ 10 ತಿಂಗಳು ಸಾಕ್ತೀನಿ, ಸ್ವಲ್ಪ ಕುರಿ ಒಂದು ಬ್ಯಾಚ್ ವೈಸ್ ತಗೊಂಡ್ ಬರ್ತೀನಿ ಸರ್. ನಾವು ಬ್ಯಾಚ್ ವೈಸ್ ಬೇಕು ನಮಗೆ, ಯಾಕಂದ್ರೆ ಸ್ವಲ್ಪ ಜನ ಬಜೆಟ್ ನೋಡ್ತಾರೆ, ನಮಗೆ 25,000 ನಮಗೆ ಕುರಿ ಬೇಕು, ಸ್ವಲ್ಪ ಜನ 40,000 ಕೇಳ್ತಾರೆ. ಅದಕ್ಕೋಸ್ಕರ ನಾವು ಬ್ಯಾಚ್ ವೈಸ್ ಸಾಕ್ತೀನಿ ಅಲ್ಲಿ. ಮತ್ತೆ ಒಂದು 3 ತಿಂಗಳು 2 ತಿಂಗಳು ಇದೆ ಅಂದ್ರೆ ಅಲ್ಲಿಂದ ನಾನು ಶಿಫ್ಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ಇದು ಬಂದಿರೋದು ಒಂದು 10 ದಿವಸ ಆಗಿದೆ ಸರ್. ಇದು 10 ದಿವಸ ಆಗಿದೆ. ಒಂದು ಗಾಡಿಯಲ್ಲಿ ಒಂದು 30 ಕುರಿ ಬರುತ್ತೆ ಬೊಲೆರೋ ಅಲ್ಲಿ. ಅದು ಪ್ರಕಾರ ನಾನು ಬ್ಯಾಚ್ ವೈಸ್ ತಗೊಂಡ್ ಬರ್ತೀನಿ
ಸರ್. ಈಗ ಈ ವರ್ಷ ಸರ್ ನೀವು ಬ್ಯಾಚ್ ಸೇಲ್ ಮಾಡಿದ್ದೀರಾ?
ಈ ವರ್ಷ ನಮ್ಮದು ಆ ಕಡೆ ಬ್ಯಾಡಗಿ ಕಡೆಯಿಂದ ಒಂದು 3 ಬ್ಯಾಚಸ್ ಸೇಲ್ ಆಗಿದೆ ಸರ್. ಇನ್ನು 2 ಬ್ಯಾಚ್, ಇದು ಹೊಸ ಬ್ಯಾಚ್ ಇರೋದು.
ಒಂದು ಬ್ಯಾಚಲ್ಲಿ ಎಷ್ಟು ಟಗರು ಸಾಕಾಣಿಕೆ ಮಾಡಿ?
30 ಕುರಿ ಬರುತ್ತೆ ಸರ್, 30 ಟಗರು ಬರುತ್ತೆ.
30 ಟಗರುಗಳು.
ಯಾಕಂದ್ರೆ ನಾವು ಅಲ್ಲಿ ತರಿಸೋದು ಬೊಲೆರೋ ಗಾಡಿಯಲ್ಲಿ, ಅದರಲ್ಲಿ ಆರಾಮಾಗಿ ಕಂಫರ್ಟೇಬಲ್ ಅಲ್ಲಿ 30 ಕುರಿ ಬರುತ್ತೆ.
ಸರ್, ಈಗ ಎಲ್ಲ ಹೆಲ್ತಿ ಆಗಿದೆ ಟಗರುಗಳು, ಯಾವುದಕ್ಕೆ ಏನು ಸಮಸ್ಯೆ ಇಲ್ಲ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್. ವ್ಯಾಕ್ಸಿನೇಷನ್ ಆಗಿರೋದು, ಗ್ರೂಮಿಂಗ್ ಆಗಿರೋದು, ಕಟಿಂಗ್ ಆಗಿರೋದು, ಇದು ರೆಡಿ ಫಾರ್ ಕುರ್ಬಾನಿ ಅಂತ ಹೇಳ್ಬೋದು. ಸ್ವಲ್ಪ ಜನ ಬಂದ್ಬಿಟ್ಟು ಬೇರೆ ಬ್ರೀಡ್ಸ್ ಕೇಳ್ತಾರೆ. ನಾನು ವಿಲೈತಿ ಮರಿ ತೋರಿಸಿದ್ದೀನಿ ಅಲ್ವಾ ನಿಮಗೆ, ಬೀಟಲ್ ತಳಿ ಇದೆ, ಅದು ತೋರಿಸ್ತೀನಿ. ಬಂದು ಇಲ್ಲಿ ಕೇಳ್ತಾರೆ, ಅವ್ರದ್ದು ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ನಾನು ತೋರಿಸ್ತೀನಿ
ರೇಟ್ ಎಲ್ಲ ಏನಿರುತ್ತೆ ಸರ್ ನಿಮ್ಮ ಟಗರುಗಳು ಈಗ?
ಸರ್. 18,000 ಇಂದ ಸ್ಟಾರ್ಟ್ ಆಗುತ್ತೆ, 18,000 ಇಂದ. ಇವಾಗ ಇಲ್ಲಿ ಈ ಕಡೆ ಇರೋದು 25,000 ಇಂದ 42,000 ತನಕ ಇದೆ.
22,000ದಿಂದ
25,000 ಇಂದ 42,000 ತನಕ ಇದೆ. ಈ ಥರ ನಾವು ಪ್ರಾಪರ್ ಆಗಿ ಸೆಗ್ಮೆಂಟ್ ಮಾಡಿಬಿಟ್ಟು ಇಲ್ಲಿ ಇದು ಮಾಡಿಬಿಡ್ತೀನಿ. ಇದು ಸೆಲೆಕ್ಷನ್ ಆದಮೇಲೆ ಪೇಮೆಂಟ್ ಸ್ವಲ್ಪ ಜನ ಹಾಫ್ ಪೇಮೆಂಟ್ ಮಾಡ್ತಾರೆ, ಸ್ವಲ್ಪ ಜನ ಫುಲ್ ಪೇಮೆಂಟ್ ಮಾಡ್ತಾರೆ. ಇದು ಸೆಲೆಕ್ಷನ್ ಆದ ತಕ್ಷಣ ನಾವು ಇಲ್ಲಿಂದ ಶಿಫ್ಟ್ ಮಾಡಿಬಿಟ್ಟು ಪಲೆ ಸೆಕ್ಷನಲ್ಲಿ ಆಗ್ಬಿಡ್ತೀನಿ. ಇಲ್ಲಿ ಬಿಡಲ್ಲ. ಇಲ್ಲಿ ನಾವು ಜಾಸ್ತಿ ಡಬಲ್ ರೇಟ್ ಆ ಥರ ನಾವು ಇದು ಪ್ರೈಸಸ್ ಇಟ್ಕೊಳ್ಳಲ್ಲ. ಸ್ವಲ್ಪ 3,000 ಇಲ್ಲ ಅಂದರೆ 5,000 ಜಾಸ್ತಿ ಹೇಳ್ತೀನಿ. ಹೇಳ್ಬಿಟ್ಟು ಕೊಟ್ಬಿಡ್ತಾರೆ. ಮತ್ತೆ ಏನಂದರೆ ನಮ್ಮದು ರೆಗ್ಯುಲರ್ ಕಸ್ಟಮರ್ಸ್ ಇದ್ದಾರೆ. ಮತ್ತೆ ಇವಾಗ ನೋಡಿ, ಯೂಟ್ಯೂಬಲ್ಲಿ ನೋಡಿದ್ರೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರೆ ಎಲ್ಲರಿಗೂ ಇನ್ಫಾರ್ಮೇಷನ್ ಇದೆ. ಈ ವೇಟ್ದು ಮರಿ ಎಷ್ಟು ವೇಟ್ಗೆ ಎಷ್ಟು ರೇಟ್ಗೆ ಬರುತ್ತೆ, ಅದು ಪ್ರಕಾರ ನಾವು ಟ್ರಾನ್ಸ್ಪರೆನ್ಸಿಯಲ್ಲಿ ಹೇಳ್ಬಿಡ್ತೀನಿ. ಇದು ವೇಟ್ ಇದಿದೆ, ನಮ್ಮದು ಮಿಷಿನಲ್ಲಿ ವೇಟ್ ಮಿಷಿನ್ ಇದೆ, ವೇಟ್ ಮಿಷಿನಲ್ಲಿ ತೂಕ ಮಾಡಿಬಿಡ್ತೀನಿ. ತೂಕ ಮಾಡಿಬಿಟ್ಟು ಈ ಥರ ಸೆಗ್ಮೆಂಟ್ ಮಾಡ್ತೀನಿ. ಇದೇ ಪ್ರಕಾರ ನಾವು ಸೇಲ್ ಮಾಡೋದು. ಫಸ್ಟ್ ಮೇವೆ ನಾವು ಕೊಡೋದು ಸರ್ 6:30ಗೆ ಕೊಡ್ತೀನಿ ಸರ್, 6:30ಗೆ. ಅದಾದಮೇಲೆ ಒಂದು 2 ಅವರ್ ಬಿಟ್ಬಿಡ್ತೀನಿ, ಮತ್ತೆ ನೀರು ಕೊಡಿಸ್ತೀರಾ. ಅದಾದಮೇಲೆ 1:30ಗೆ ಕೊಡ್ತೀನಿ ತಿರ್ಗಾ. ಆಮೇಲೆ ತಿರ್ಗಾ 4 ಗಂಟೆಗೆ ನೀರು ಕೊಡಿಸ್ತೀನಿ. ಆಮೇಲೆ ತಿರ್ಗಾ 6:30ಗೆ ತಿರ್ಗಾ ಮೇವೆ ಹಾಕ್ತೀನಿ. ಲಾಸ್ಟಲ್ಲಿ ಒಂದು 8 ಗಂಟೆಗೆ ನಮ್ಮದು ನೀಪಿಯರ್ ಗ್ರಾಸ್ ಇದೆ, ಅದು ನೀಪಿಯರ್ ಗ್ರಾಸ್ ಹಾಕ್ತೀನಿ. ಹೌದು, ಯಾಕಂದ್ರೆ ಅದು ನೀಪಿಯರ್ ಗ್ರಾಸಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮತ್ತೆ ಯಾವ್ದು ಕುರಿ ಸ್ವಲ್ಪ ಜಾಸ್ತಿ ನೀರು ಕುಡಿಲ್ಲ ಅಂದರೆ ಅದ್ ಪ್ರಕಾರ ಅದು ಪೂರ್ತಿ ಅದು ಒಂದು ಸಪ್ಲಿಮೆಂಟ್ ಥರ ಅದು ಕಂಪ್ಲೀಟ್ ಮಾಡ್ತಾರೆ ನೀಪಿಯರ್ ಗ್ರಾಸ್.
ಕಂಪ್ಲೀಟ್. ಸರ್, ನೀರಿನ ವ್ಯವಸ್ಥೆ ಎಲ್ಲ ನಿಮ್ಮಲ್ಲಿ ಚೆನ್ನಾಗಿದೆ
ಇದೆ ಸರ್, ನಮ್ಮ ಹತ್ರ ಇಲ್ಲಿ ಬೋರ್ ಇದೆ, ಮತ್ತೆ ಇಲ್ಲಿ ವೆಲ್ ಇದೆ. ಅದು ಅದರಲ್ಲಿ ನಮಗೆ ನೀರು ಬಂದ್ಬಿಡುತ್ತೆ, ಏನು ತೊಂದರೆ ಇಲ್ಲ, ನೀರ್ದು ಏನು ತೊಂದರೆ ಇಲ್ಲ.
ಸರ್? ಇವಕ್ಕೆಲ್ಲ ಪ್ಲಾಸ್ಟಿಕ್ ಮ್ಯಾಟ್ ಹಾಕಿ ಇದ್ರ ಮೇಲೆ ನಿಲ್ಲಿಸಿದ್ದೀರಾ, ಕೆಲವಕ್ಕೆಲ್ಲ ಮರದ ಮೇಲೆ ನಿಲ್ಲಿಸಿದ್ದೀರಾ, ಯಾಕೆ ಸರ್ ಅದು?
ನಿಲ್ಸಿದ್ದೀನಿ. ಯಾಕಂದ್ರೆ ನೋಡಿ, ಅಲ್ಲಿ ಆ ಕಡೆ ಎಲ್ಲ ಇರೋದು 80, 85, 90 kg ಮರಿ. ಅದು ಪ್ಲಾಸ್ಟಿಕ್ ಮ್ಯಾಟಲ್ಲಿ ಹಾಕಿದ್ರೆ ಸ್ವಲ್ಪ ನಿಲ್ಸೋಕ್ಕೆ ಪ್ರಾಪರ್ ಅವ್ರಿಗೆ ಕಂಫರ್ಟೇಬಲ್ ಇರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಾಲ್ ಬೆಂಡಾಗ್ಬಿಡುತ್ತೆ. ಅದು ಸ್ವಲ್ಪ ಅಬ್ಸರ್ವೇಷನ್ ಆಗಿದೆ ನಮಗೆ. ಅದಕ್ಕೋಸ್ಕರ ಇದು 60, 65 KGದು ಮರಿ ಇಲ್ಲಿ ಹಾಕ್ತೀನಿ. ಇಲ್ಲ ಬೇರೆ ಎಲ್ಲ ಬಿಟ್ಟರೆ ಎಲ್ಲ ವುಡನ್ ಪ್ಯಾಲೆಟ್ಸಲ್ಲಿ ಹಾಕ್ತೀನಿ.
Wooden best ಪ್ಲಾಸ್ಟಿಕ್ ಬೆಸ್ಟ್ ಸರ್ ನಿಮಗೆ?
ಸರ್, ನಮ್ಮ ಪ್ರಕಾರ ಕ್ಲೀನಿಂಗ್ಗೆ, ಹೈಜಿನಿಕ್ಗೆ ಬೇರೆ ಅಡ್ವಾಂಟೇಜಸ್ ಇದೆ. ಇದು ಕ್ಲೀನಿಂಗ್ಗೆ ತುಂಬ ಈಸಿ ಇರುತ್ತೆ. ಓಕೆ, ಅದು ಕ್ಲೀನಿಂಗ್ ಮಾಡ್ಬೇಕಂದ್ರೆ ಎಲ್ಲ ಕುರಿಗೆ ಬೇರೆ ಕಡೆ ಕಟ್ಸ್ಬೇಕು, ಅದು ಎದ್ಬಿಟ್ಟು ಪ್ಯಾಲೆಟ್ಸ್ ಎಲ್ಲ ಕ್ಲೀನಿಂಗ್ ಮಾಡಿಸ್ಬೇಕು. ಮೇಂಟೆನೆನ್ಸ್ಗೆ ಇದು ಪ್ಲಾಸ್ಟಿಕ್ ಪ್ಯಾಲೆಟ್ಸ್ ಇದೆಯಲ್ಲ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಇರೋದು 45ರಿಂದ 50 ಕೆಜಿ ಒಳಗಡೆ. ಕಸ್ಟಮರ್ ಬಂದ್ಬಿಟ್ಟು ರೇಟ್ ಹೇಳ್ತಾರೆ ಅವ್ರದ್ದು, ಇಲ್ಲಾಂದ್ರೆ ಈ ಥರ ವೇಟ್ ನಾನು ನೋಡ್ತಾ ಇದ್ದೀನಿ ಅಂತ, ಅದೇ ಪ್ರಕಾರ ನಾನು ಸಜೆಸ್ಟ್ ಮಾಡ್ತೀನಿ. ಸ್ವಲ್ಪ ಕಸ್ಟಮರ್ಸ್ ಬಂದ್ಬಿಟ್ಟು ನಮಗೆ ಪೂರ್ತಿ ವೈಟ್ ಇರಬೇಕು, ಸ್ವಲ್ಪ ಜನ ಇಲ್ಲ ಕಲರ್ಫುಲ್ ಇರಬೇಕು ಅಂತ ಕೇಳ್ತಾರೆ, ನಾನು ತೋರಿಸ್ತೀನಿ. ಇದರಲ್ಲಿ ಸೆಲೆಕ್ಷನಲ್ಲಿ ನಮ್ಮದು 5% ಗೈಡೆನ್ಸ್ ಇರುತ್ತೆ, 95% ಅವ್ರದ್ದು ಇಷ್ಟ, ಅವ್ರು ಯಾರು ಮರಿಬೇಕು ಅವ್ರು ಆ ಮರಿ ತಗೊಂಡೋಗ್ತಾರೆ, ಸೆಲೆಕ್ಷನ್ ಮಾಡ್ತಾರೆ. ಇದರಲ್ಲಿ ನೀವು ಟಚ್ ಆ್ಯಂಡ್ ಫೀಲ್ ಇರಲ್ಲ ಅಂದರೆ ಕಸ್ಟಮರ್ಗೆ ಗೊತ್ತಾಗಲ್ಲ ಏನಿದೆ ಅಂತ. ಕಸ್ಟಮರ್ ನೋಡ್ತಾರೆ, ಕುಮ್ ಹಿಂಗಿದೆ, ಇದು ಎಲ್ಲ ಬ್ಯೂಟಿ ಹೆಂಗಿದೆ ಅಂತ ನೋಡ್ಬಿಟ್ಟು ತಗೊಂಡೋಗ್ತಾರೆ. ಅದಕ್ಕೋಸ್ಕರ ನಾನು ಒಳ್ಳೆ ಬಿಡ್ತೀನಿ ಸರ್. ರೈತರು ನಮ್ಮ ಹತ್ರ ತಗೊಳ್ಳಲ್ಲ, ಯಾಕಂದ್ರೆ ಅವ್ರಿಗೆ ತುಂಬ ಹತ್ರ ಆಗುತ್ತೆ ಬೇರೆ ಬೇರೆ ಸಂತ. ಈ ಕಡೆ ಬ್ಯಾಂಗ್ಳೂರ್ ಅಕ್ಕಪಕ್ಕ ಇರೋದು ಸ್ವಲ್ಪ ಔಟ್ಸ್ಕರ್ಟಲ್ಲಿ ಸ್ವಲ್ಪ ಫಾರ್ಮ್ಸ್ ಇದ್ದಾರೆ, ನಮ್ಮ ಹತ್ರ ಕೇಳಿದ್ರೆ ನಾವು ಹೋಲ್ಸೇಲ್ ಪ್ರೈಸಲ್ಲಿ ಅವ್ರಿಗೆ ಒಂದು 40 ಕುರಿ 30 ಕುರಿ ಆ ಥರ ನಾನು ಕೊಡ್ತೀನಿ.